ಪವಿತ್ರ ಪಾವನ ಕ್ಷೇತ್ರ, ನೀನುಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು ಅಂದಂಗ ನಿಮ್ಮೂರ ಮುತ್ತೂರು ಎಷ್ಟು ಪಾವನ ಅಂತಂದ್ರೆ, ಒಬ್ಬ ಮಹಾನ್ ತಪಸ್ವಿ ರಾಚೋಟೇಶ್ವರ ಮಹಾಸ್ವಾಮಿಗಳಂತವರು, ಒಬ್ಬ ಅವತಾರಿ ಪುರುಷರು, ಇಂತಹ ಒಂದು ಪರಮ ಪವಿತ್ರವಾದ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಆಗಮಿಸಬೇಕಾಗಿತ್ತು ಅಂತಂದ್ರೆ ಮಹಾತ್ಮರ ಸುಮ್ಮನೆ ಬರೋದಿಲ್ಲ. ಏನೋ ನಿಮ್ಮೂರಿನೊಳಗ ಒಂದು ದೈವೀ ಶಕ್ತಿ ಅದ ಅಂತ ತಿಳ್ಕೊಂಡು ಆ ಪರಮ ಪೂಜ್ಯರು ನಿಮ್ಮೂರ ಕಡೆ ಬಂದಿದ್ದಾರೆ. ಅದಕ್ಕೆ ಮರಾಠಿಯೊಳಗೆ ಬರೀತಾರೆ ನೋಡ್ರಿ, ಭಾಗ್ಯ ಉಜಳಲೇ ಆತ, ಸಂತ ಸುಭಾಗ್ಯತ ಬೇಟಲೆ, ಬಾಂಧನಾಚಿ ಗಾಂಟಿ ಪಾಯಪೋಟಿ ಅಟವಿತ. ಒಬ್ಬರು ಸಂತರು ಭಾಳ ಚಂದ ಮರಾಠಿಯೊಳಗೆ ಬರೀತಾರೆ. ಒಬ್ಬರು ಮಹಾತ್ಮರ ಸುಮ ಸುಮ್ಮನ ಬರಂಗಿಲ್ಲ. ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರೆ ಸುಮ್ ಸುಮ್ಮನ ಬರ್ತಾರೆ? ಸುಮ್ ಸುಮ್ಮನ ಬರ್ತಿದ್ರಂದ್ರೆ ಅವ್ರಿಗೆ ಬೀಗರು ಅನ್ನಕ ಬರಂಗಿಲ್ಲ. ಕರೆದಾಗ ಬರೋರು ಬೀಗರು, ಕರಿಲಾರ್ದ ಬರೋರು ಬಿಜ್ಜರು ಅಂತ ನೋಡವ್ರು ಬೇರೆ. ನೀವೇನೇನು ಅಂತಿರ್ತಿರಲ್ಲ, ಬೀಗರು ಬಿಜ್ಜರು ಅಂತಿರಲ್ಲ. ಯಾರ ಬೀಗರು ಇನ್ನೊಬ್ಬರ ಮನೆಗೆ ಹೋಗ್ಬೇಕಾಗಿತ್ತಂದ್ರ ಕರಿಲಾರ್ದ ಹೋಗ್ಬಾರ್ದು, ಕರೆದಾಗನ ಹೋಗ್ಬೇಕು. ಮತ್ತೆ ನೀವು ಅವರನ್ನ ಕರಿಬೇಕಾಗಿತ್ತು ಅಂದ್ರೆ ಪ್ರೀತಿ ಇದ್ರೆ ಮಾತ್ರ ಕರಿತೀರಿ, ಇಲ್ಲ ಅಂತಂದ್ರ ಅದು ಗೊತ್ತಾಗತ್ತೆ ಅವ್ರಿಗೆ. ನೀವು ನಿರ್ವಹಿಲ್ಲದೆ ಕರೆದದ್ದು ಗೊತ್ತಾಗ್ತದ, ಪ್ರೀತಿಯಿಂದಲೇ ಕರೆದ್ರೂ ಗೊತ್ತಾಗ್ತದ. ಹಂಗ ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರ ನೀವು ಎಷ್ಟು ಪ್ರೀತಿಯಿಂದ, ಎಷ್ಟು ಗೌರವದಿಂದ, ಎಷ್ಟು ಆದರದಿಂದ ಅವರನ್ನ ಬರಮಾಡಿಕೊಳ್ತೀರಿ, ಕರಿತೀರಲ್ಲ. ಹಂಗ ಈ ಮುತ್ತೂರಿನ ದೈವ, ಮುತ್ತೂರಿನ ಭಕ್ತಿ ಆ ಪರಮ ಪೂಜ್ಯರನ್ನ ಕರೆದಿರಬೇಕು. ಭಾಗ್ಯ ಉಜಳಲೇ ಆತ ಅಂದ್ರ ಪೂರ್ವ ಜನ್ಮದ ಅನಂತ ಜನ್ಮಗಳ ಪುಣ್ಯ ಅದ ಅಂತ ತಿಳ್ಕೊಂಡ ಆ ಪರಮ ಪೂಜ್ಯರು ಈ ಕಡೆ ದಯಮಾಡಿಸಿದಾರೆ. ಇಲ್ಲ ಅಂತಂದ್ರೆ ಬರೋದಿಲ್ಲ. ಭಾಗ್ಯ ಉಜಳಲೇ ಆತ, ಸಂತ ಸುಭಾಗ್ಯತ ಬೇಟಲೆ. ಸದ್ಯ ನಿಮ್ಮೂರಿಗೆ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಬಂದರಂತಂದ್ರು ಅವರು ಸುಮ್ ಸುಮ್ಮನೆ ಬರಂಗಿಲ್ಲ. ನಿಮ್ಮೆಲ್ಲರ ಭಕ್ತಿ ಪರಿಪಕ್ವ ಆದ ಮೇಲೆ ತಾನೇ ಮಹಾತ್ಮರು ಬರ್ತಾರೆ, ಮಹಾತ್ಮರ ಭೇಟಿ ಆಗ್ತದ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಒಮ್ಮೆ ಮಹಾತ್ಮರ ಭೇಟಿ ಆದರು ಅಂತಂದ್ರ, ಒಮ್ಮೆ ಮಹಾತ್ಮರ ನಿಮ್ಮೂರಿಗೆ ದಯಮಾಡಿಸಿದ್ರು ಅಂತಂದ್ರ, ಒಮ್ಮೆ ಮಹಾತ್ಮರ ನಿಮ್ಮ ಮನೆಗೆ ಬಂದ್ರು ಅಂತಂದ್ರೆ ಏನಾಗ್ತದ ಅಂತಂದ್ರ ಅವ್ರ ಸಂತ ಸಂತರು ಬರೀತಾರ ಏನಂತಂದ್ರ, ಪಾಪ ತಾಪ ದೈನ್ಯ ಗೇಲೆ.
ನಿಮ್ಮ ಮನೆಯೊಳಗಿರತಕ್ಕಂಥ ಪಾಪಗಳು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಾಪತ್ರಯಗಳು ಹೆಂಗಂತಂದ್ರ ಹೇಳಲಾರದ ಓಡಿ ಹೋಗುತ್ತವಂತ. ಬಡತನ, ದರಿದ್ರತನ, ನಿಮ್ಮ ಮನ್ಯಾಗ ಕಾಡುವುದು ಇರ್ತದಿಲ್ರಿ. ಅದ್ರಾಗ ಬಾಳ್ ನೋಡ್ರಿ, ನಮ್ಮ ಅವ್ವಗಳು ಸ್ವಾಮಿಗಳ ತಕ್ಕ ಬಂದು ಕೂತು ಮೊದಲು ಅನ್ನೋ ಮಾತಂದ್ರ ಸಾಕಾಗ್ಯದ್ರಿ ನನಗೆ ಒಟ್ಟ. ಏನು ಸಾಕಾಗ್ಯದ? ಈ ಅದರ ಬೇಕಲ್ಲ, ಸ್ವಾಮಿಗಳ ತಕ್ಕ ಬಂದು ಕೂತು ಒಟ್ಟು ನನಗೆ ಸಾಕಾಗ್ಯದ ನೋಡ್ರಿ. ಏನು ಸಾಕಾಗ್ಯದ? ಒಟ್ಟ ಸಂಸಾರ, ಈ ಗಂಡನ ಕಾಲಾಗ ಮಕ್ಕಳ ಕಾಲಾಗ ಸಾಕ. ಮತ್ತೆ ಮಾಡ್ಕೊಂಡ್ಯಾಕ ಮಾಡ್ಕೊಳ್ಳುವಾಗ ಹುರುಪಲೆ ಕರಿಗಿಂತ ಮೊದಲು ಬಂದು ಕುಂತು ತಾಳಿ ಕಟ್ಟಿಸ್ಕೊಳ್ಳೋದು. ಈಗ ಒಂದು ಸಾಕಾಗ್ಯದ ರೀ, ಯಾರು ಕೇಳ್ಬೇಕು? ನಡೆಯಂಗಿಲ್ಲ. ಅವ್ರು ನಮ್ಮ ಶರಣರು ಹಂಗ ಗಂಡ್ಮಕ್ಳು ಬಂದು ಅಜ್ಜಾರ ಕುಂತ ಯಪ್ಪ ಅವರು ಅಂತಾರ. ಕಾರಣ ಏನು ಅಂತಂದ್ರ, ನಮ್ಮ ಮನೆಯೊಳಗಿರ್ತಕ್ಕಂಥ ತಾಪತ್ರಯಗಳು, ಕಾಡುವುದನ್ನೋದಿರ್ತದಲ್ಲ, ಕಷ್ಟಗಳು, ನೋವುಗಳು, ಅವೆಲ್ಲ ಏನ್ ಬಂದಿರ್ತಾವಲ್ಲ, ಅವು ಬರ್ಲಿ, ಅವುಗಳನ್ನ ತಾಳ್ಮೆಯಿಂದ ಸ್ವೀಕಾರ ಮಾಡಬೇಕು. ಅಂಥವ್ ಏನಾದ್ರೂ ಇದ್ರ ಅವು ನಿಮಗೆ ಹೇಳಲಾರದ ರಾತ್ರಿ ಓಡಿ ಹೋಗ್ತಾವಂತ. ಯಾವಾಗ ಅಂತಂದ್ರ ನಿಮ್ಮ ಮನೆಯೊಳಗೆ ಮಹಾತ್ಮರು ಪಾದ ಬಿದ್ದಾಗ, ಗುರುವಿನ ಪಾದ ನಿಮ್ಮ ಮನೆಯೊಳಗೆ ಬಂದು ನಿಮ್ಮೂರೊಳಗೆ ಬಂದು ಅಂತಂದ್ರ ಅವೆಲ್ಲ ಪಾಪಗಳ ಪರಿಹಾರ ಆಗಿ ಹೋಗ್ತಾವಂತ. ಆ ರೀತಿಯೊಳಗ ಆ ಹನ್ನೆರಡನೇ ಶತಮಾನದೊಳಗೆ ಶರಣರು ಇದ್ರ ಬಗ್ಗೆ ಬಹಳ ಚಂದ ಬರೀತಾರ ನೋಡ್ರಿ.